ಆತ್ಮೀಯರೇ, ಎಲ್ಲರಿಗೂ ನಿಮ್ಮ ವಿಶಾಲಾಕ್ಷಿ ಮಾಡುವಂತಹ ಆತ್ಮಪೂರ್ವಕ ನಮನಗಳು. ಸೋಹಂ ಬಹಳ ಅದ್ಭುತವಾದಂತಹ ವಿಷಯ. ಬಹುಶಃ ಇದು ನನಗೆ ಬಹಳ ಇಷ್ಟವಾದಂಥ ವಿಷಯ. ಎಲ್ಲ ವಿಷಯಗಳಿಗೆ ನನಗೆ ಈ ವಿಷಯ ತುಂಬಾ ಇಷ್ಟ ಆಗುತ್ತೆ. ಸೋಹಂ ಕಠೋಪನಿಷತ್ನಲ್ಲಿ ಒಂದು ಮಾತು ಬರುತ್ತೆ ಸ್ನೇಹಿತರೆ, ಏನಂದರೆ ಅಸೂರ್ಯ ನಾಮತೆ ಲೋಕ ಅಂದೇನ ತಮಸಾಮೃತಃ, ಅಸೂರ್ಯ ನಾಮತೆ ಲೋಕ ಅಂದೇನ ತಮಸಾಮೃತಃ ತಾಂಗಸ್ತೆ ಪ್ರೇತ್ಯಾಭಿಗಚ್ಚಂತಿ ಯೇ ಕೇಚಾನಹತೆ ಜನಃ ಅಂತ. ಸೂರ್ಯೋದಯ ಆಗದೇ ಇದ್ದರೆ ಹೇಗೆ ಜಗತ್ತು ನಮಗೆ ಕಾಣಿಸೋದಿಲ್ವೋ, ಅದೇ ತರಹ ಆತ್ಮಜ್ಞಾನದ ಸೂರ್ಯ ಬೆಳಗದೇ ಇದ್ದರೆ ನಮ್ಮೊಳಗೆ ಏನಿದೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಆತ್ಮಜ್ಞಾನದ ಬೆಳಕು ಬಿದ್ದಾಗ ಇಡೀ ಜಗತ್ತು ಸುಂದರವಾಗಿ ಕಾಣಿಸುತ್ತೆ, ಜೊತೆಗೆ ನಾವು ಕೂಡ ಸುಂದರವಾಗಿ ಕಾಣಿಸ್ತೀವಿ. ಈ ಥರ ನಾವು ಶರೀರನ ಮುಟ್ಕೊಂಡಾಗ ನಮಗೆ ಸ್ಪರ್ಶಕ್ಕೆ ಸಿಗುತ್ತೆ, ಇದು ಶರೀರ ಸ್ಪರ್ಶಕ್ಕೆ ಸಿಗುತ್ತೆ. ಆದರೆ ಇದು ನಾವಲ್ಲ. ಯಾವುದು ಸ್ಪರ್ಶರಹಿತವೋ, ಯಾವುದು ರೂಪರಹಿತವೋ, ಯಾವುದು ಗಂಧರಹಿತವೋ ಅದು ನಾನು. ಅದನ್ನು ಹೊಂದಬೇಕು ಅಂದರೆ ಸೋಹಂ ಅನ್ನುವಂತಹ ಮಂತ್ರ ಹೇಳಿ ಅಂತ ಹೇಳ್ತಾರೆ ಮಾಸ್ಟರ್ಸ್. ಒಂದು ಚೆನ್ನಾಗಿ ನೆನ್ಪಿಟ್ಕೊಳ್ಳೋಣ, ಸೋಹಂ ಮಂತ್ರವನ್ನು ಪ್ರತ್ಯೇಕವಾಗಿ ಹೇಳೋ ಅಗತ್ಯ ಇಲ್ಲ ಅಂತ ಪತ್ರೀಜಿ ಸರ್ ಹೇಳ್ತಾರೆ. ಯಾಕೆ? ನಿನ್ನ ಉಸಿರೇ ಸೋಹಂ. ಇನ್ಹೇಲ್ ಎಕ್ಸೇಲ್, ಒಳ ಉಸಿರು ಹೊರ ಉಸಿರು, ಒಳ ಉಸಿರು ಸೋ, ಹೊರ ಉಸಿರು ಹಂ. ಏನು ಯಾವುದನ್ನು ಹುಡುಕಾಡ್ತಾ ಇದ್ದೀನೋ ಅದು ನಾನೇ. ನಿರಂತರವಾಗಿ ಆ ಕ್ರಿಯೆ ನಡೆದಿದೆ, ಅದಕ್ಕೆ ಪ್ರತ್ಯೇಕವಾಗಿ ಮಂತ್ರೋಚ್ಚಾರಣೆ ಬೇಡ ಅಂತ ಹೇಳಿದ್ದು ಮಾಸ್ಟರ್ಸ್. ಸೋಹಂ ಅಂತಕ್ಕಂಥದ್ದು ಬಹಳ ಬಹಳ ಅರ್ಥಗಳನ್ನು ಒಳಗೊಂಡಿರ್ತಕ್ಕಂತಹ ಶಬ್ದ ಇದು. ಸೋ ಮತ್ತು ಹಂ, ಇಲ್ಲಿ ನೋಡಿ ಎರಡೇ ಎರಡು ಅಕ್ಷರಗಳಿದೆ, ಆದರೆ ಇದರಲ್ಲಿ ಬ್ರಹ್ಮಾಂಡವೇ ಅಡಗಿದೆ. ಯಾವುದು ಬ್ರಹ್ಮತತ್ವ, ಯಾವುದು ಪರವಸ್ತು? ಈಗಷ್ಟೇ ನಾವು ಕೇಳಿದ್ವಿ, ಕೋಪ ಬಂದಾಗ ಆ ಕೋಪನೇ ನಾವು, ಕೋಪಜೀವಿ. ದ್ವೇಷ ಅಸೂಯೆ ಇತ್ತಪ್ಪ, ಇನ್ನೊಬ್ಬರಲ್ಲಿ ನೋಡ್ತಾ ಇದ್ವಿ, ಆ ಅಸೂಯೆನೇ ನಾನು. ಇನ್ನೊಬ್ಬರಲ್ಲಿ ಕೆಟ್ಟತನವನ್ನು ಹುಡ್ಕಾಡ್ತಾ ಇದ್ರೆ ಕೆಟ್ಟತನವೇ ನಾನು. ಕಠೋಪನಿಷತ್ತು ಹೇಳ್ತಾ ಇರೋದು ಇದನ್ನೇ ಸ್ನೇಹಿತರೆ. ಶ್ವೇತಕೇತು ಮತ್ತೆ ಯಮನ ನಡುವೆ ಇದೇ ಸಂವಾದ ನಡೆದಿತ್ತು. ಏನು ನಾನು ಏನು ಹುಡುಕಾಡ್ಬೇಕಾಗಿದೆ, ನಾನು ಯಾವುದನ್ನ ಕಂಡ್ಕೋಬೇಕಾಗಿದೆ ಅಂತ ಕೇಳಿದಾಗ ಯಮ ಆ ಶ್ವೇತಕೇತುವಿಗೆ ಬಹಳಷ್ಟು ಅದ್ಭುತವಾಗಿ ವಿವರಿಸ್ತಾ ಹೋಗ್ತಾರೆ.
ಅಷ್ಟೈಶ್ವರ್ಯನ ಬೇಕು ಕೇಳು ಅಂತ ಹೇಳ್ತಾರೆ ಯಮ. ಅದು ನನಗೇನು ಬೇಡ, ನಾನು ಯಾರು ತಿಳ್ಕೊಬೇಕಾಗಿದೆ, ನಾನು ಹುಡ್ಕಾಡ್ತಾ ಇದ್ದೀನಿ, ನನ್ನೊಳಗೆ ಏನೋ ಇದೆ ಅಂತ ಹೇಳಿದ್ದಾರೆ, ನಾನು ಹುಡ್ಕಾಡ್ಬೇಕಾಗಿದೆ, ನಾನು ತಿಳ್ಕೊಬೇಕಾಗಿದೆ. ಆಗ ಹೇಳಿದ್ದೆ ಸೋಹಂ ತತ್ವಂ ಅಸಿ, ಯಾವುದನ್ನ ನೀನು ಹುಡ್ಕಾಡ್ತಾ ಇದ್ದೀಯೋ ಅದುವೇ ನೀನು. ನೆಮ್ಮದಿಯನ್ನು ಹುಡ್ಕಾಡ್ತಾ ಇದ್ದೀಯಾ, ಆ ನೆಮ್ಮದಿ ನೀನು. ಸಂತೋಷವನ್ನು ಹುಡ್ಕಾಡ್ತಾ ಇದ್ದೀಯಾ, ಆ ಸಂತೋಷವೇ ನೀನು. ನೀನು ದುಃಖವನ್ನು ಹುಡ್ಕಾಡ್ತಾ ಇದ್ರೆ ದುಃಖವೇ ನೀನಾಗ್ತೀಯ. ಕೋಪದ ಹಿಂದೆ ಹೋದ್ರೆ ಕೋಪನೇ ಆಗ್ತೀಯ. ನಿಮ್ಮ ಎದುರುಗಡೆ ಏನಿದೆಯೋ ಅದುವೇ ನೀವು. ಅಂದರೆ ನಾನು ಎಲ್ಲರಲ್ಲೂ ಇದ್ದೀನಿ. ಪ್ರಕೃತಿಗೆ ಹರ್ ಕೋನೆ ಕೋನೆ ಮೇ ಅಂತ ಹೇಳ್ತಾರೆ. ಪ್ರಕೃತಿಯ ಪ್ರತಿ ಒಂದು ಮೂಲೆ ಮೂಲೆಯಲ್ಲೂ ನಾನೇ ಇದ್ದೀನಿ. ಯಾಕೆ? ನಮ್ಮ ದೃಷ್ಟಿ ಎಲ್ಲ ಕಡೆಗೆ ಹೋಗುತ್ತೆ ಅಲ್ವಾ ಸ್ನೇಹಿತರೆ? ಪ್ರತಿ ಗಿಡದ ಮೇಲೆ ಹೋಗುತ್ತೆ, ಹೂವಿನ ಮೇಲೆ ಹೋಗುತ್ತೆ, ಒಂದು ಪ್ರಾಣಿ ಮೇಲೆ ಹೋಗುತ್ತೆ. ಅಂದರೆ ನಮ್ಮೊಳಗೆ ಇರತಕ್ಕಂತಹ ಚೈತನ್ಯ, ಅದಕ್ಕೆ ಆತ್ಮ ಪದಾರ್ಥ ಅಂತ ಹೆಸರು. ಆ ಆತ್ಮ ಪದಾರ್ಥದಿಂದಲೇ ಇಡೀ ಸೃಷ್ಟಿ ನಿರ್ಮಾಣ ಆಗಿದ್ದು ಸ್ನೇಹಿತರೆ. ಪ್ರತಿ ಒಂದು ಜೀವಿಯಲ್ಲೂ ಸಹ ಈ ಆತ್ಮತತ್ವ ಅನ್ನೋದಿದೆ. ಅದರದರ ಆಕಾರಕ್ಕೆ ಅನುಸಾರವಾಗಿ, ಅದರದರ ಇರುವಿಕೆಗೆ ಅನುಸಾರವಾಗಿ ಅಲ್ಲಿ ಆತ್ಮನ ವಾಸ ಇದೆ. ಒಂದು ಜೀವಿಗೆ ಮಾತನಾಡಕ್ಕೆ ಬರುತ್ತೆ, ಒಂದು ಜೀವಿ ಸ್ಥಿರವಾಗೇ ಇರುತ್ತೆ. ಇದು ಸೋಹಂ. ನೋಡಿ, ಉಸಿರು ಎಲ್ಲೆಲ್ಲ ಹೋಗಲ್ಲ. ಹೊರಗೆ ಇದ್ದಾಗ ಗಾಳಿ, ನಮ್ಮ ದೇಹದ ಒಳಗೆ ಬಂದಾಗ ಉಸಿರು. ಹಾಗಾಗಿ ಇಡೀ ಬ್ರಹ್ಮಾಂಡ ಪ್ರತಿಕ್ಷಣ ನಮ್ಮೊಳಗೆ ಬಂದು ಹೋಗ್ತಾ ಇದೆ ಸ್ನೇಹಿತರೆ. ಅದುವೇ ಸೋಹಂ. ಗಾಳಿ ಬ್ರಹ್ಮಾಂಡದ ಪ್ರತಿ ಒಂದು ಕಣಕಣದಲ್ಲಿ, ಪ್ರತಿ ಒಂದು ಮೂಲೆ ಮೂಲೆಯಲ್ಲೂ ಹೋಗಿ ಬರುತ್ತೆ. ಆ ಗಾಳಿಯನ್ನು ನಾವು ಮೂಗಿನ ಮೂಲಕ ಒಳಗಡೆ ತಗೋತೀವಿ. ಸೊ ಹಂ ಅಂದ್ರೆ ಹೊರಗಡೆ ಏನಿದೆ, ಹಂ, ಅಹಂ. ಅಹಂ ಅಂದ್ರೆ ನಾನು, ಅಹಂ ನಾನು. ಅಹಂ ಅಂದ್ರೆ ಇದು ಇನ್ನೊಂದು ಅರ್ಥನೂ ಆಗುತ್ತೆ. ಅಹಂ ಅಂದ್ರೆ ಅಹಂಕಾರ ತತ್ವನೂ ಆಗುತ್ತೆ. ಆದ್ರೆ ಇಲ್ಲಿ ಮೂಲ ಅರ್ಥ ಏನಪ್ಪಾ ಅಂದ್ರೆ ಅಹಂ ನಾನು, ನಾನು ಅದೇ. ಹೊರಗಡೆ ಏನೆಲ್ಲ ಇದೆಯಲ್ಲ ಅದು ನಾನೇ. ಶ್ವೇತಕೇತು ವಿದ್ಯಾರ್ಜನೆ ಮಾಡಿ ಬಂದಾಗ ಅವನಿಗೆ ಸ್ವಲ್ಪ ಅಹಂಕಾರ ಬಂದಿತ್ತು. ನಾನು ಜನಕನನ್ನ ಸೋಲಿಸಬೇಕು, ನನ್ನ ವಿದ್ವತ್ತನ್ನ ಪ್ರದರ್ಶನ ಮಾಡಬೇಕು. ಆಗ ಶ್ವೇತಕೇತುವಿನ ತಂದೆಗೆ ಬೇಜಾರಾಯಿತು. ಅರೆ, ನಾನು ಏನನ್ನ ತಿಳ್ಕೊತಾನೆ ವಿದ್ಯಾರ್ಜನೆಯಲ್ಲಿ, ಏನು ತಿಳ್ಕೊತಾನೆ ನನ್ನ ಮಗ ಅಂತ ಕಳ್ಸಿದ್ರೆ ಅಹಂಕಾರವನ್ನು ಬೆಳೆಸ್ಕೊಂಡ್ ಬಂದಿದ್ದಾನೆ, ಯಾವುದನ್ನ ಪಡ್ಕೋಬೇಕಾಗಿದೆ ಅದನ್ನೇ ಪಡ್ಕೊಂಡಿಲ್ಲ. ಉದ್ದಾಲಕ ಯೋಚನೆ ಮಾಡ್ತಾರೆ ಶ್ವೇತಕೇತುವಿನ ತಂದೆ, ಕೂತ್ಕೋ, ನೀನು ಏನ ತಿಳ್ಕೊಂಡ್ ಬಂದಿದೀಯಾ, ಏನು ತಿಳ್ಕೊಬೇಕಾಗಿದೆ.
ಯಾವುದನ್ನ ನೀನು ತಿಳ್ಕೊಳಕ್ ಹೋಗದೆ ಅಹಂಕಾರ ನೀನು ಆವರಿಸ್ಕೊಂಡಿದೆಯಲ್ಲ, ಆ ಅಹಂಕಾರವೇ ನೀನು. ಅದ್ರ ಹಿಂದೆ ಇರ್ತಕ್ಕಂಥದನ್ನ ಅರ್ಥ ಮಾಡ್ಕೋ. ಜನಕನನ್ನ ಸೋಲಿಸ್ಬೇಕನ್ನುವಂತಹ ಸೋಲೇ ನೀನು. ಅಲ್ಲಿ ಅವನು ಸೋಲ್ತಾ ಇಲ್ಲ, ನೀನೇ ಸೋಲ್ತೀಯ. ಹಾಗಾಗಿ ಮೊದಲು ನಿನ್ನ ಸ್ವರೂಪ ಏನು ಅನ್ನೋದನ್ನ ತಿಳ್ಕೋ. ಅದು ಹೇಗೆ ತಿಳ್ಕೊಳಕ್ಕಾಗತ್ತೆ? ಎಲ್ಲರೂ ಒಂದೇ ಹೇಗಾಗ್ತಾರೆ? ನಾನೇ ಬೇರೆ, ಜನಕರಾಜನೇ ಬೇರೆ, ಇನ್ನುಳಿದ ವಿದ್ಯಾರ್ಥಿಗಳು ಬೇರೆ ಹಾಗಿದ್ದಾಗ ಎಲ್ಲರೂ ಒಂದೇ ಹೇಗಾಗ್ತಾರೆ ಅಂತ ಪ್ರಶ್ನೆ ಕೇಳ್ತಾನೆ ಶ್ವೇತಕೇತು. ಫ್ರೆಂಡ್ಸ್, ಅವರ ಶ್ವೇತಕೇತುವಿಗೆ ಉದ್ದಾಲಕ ಒಂದು ಉದಾಹರಣೆ ಕೊಡ್ತಾನೆ. ಏನಂದ್ರೆ, ಒಂದು ಮಣ್ಣಿರುತ್ತೆ, ಒಂದಷ್ಟು ಮಣ್ಣು, ಅದು ನೀರಿನಿಂದ ಮಿಶ್ರಣವಾದಂತಹ ಮಣ್ಣಿರುತ್ತೆ. ಪಾತ್ರೆ ಮಡಿಕೆಗಳನ್ನ ಮಾಡೋದಕ್ಕೆ ಸಿದ್ಧವಾಗಿರುತ್ತೆ, ಅದು ರೆಡಿ ಆದಂತಹ ಒಂದು ಕ್ಲೇ ಇರುತ್ತೆ. ಅದನ್ನು ತೋರಿಸ್ತಾನೆ, ನೋಡು, ಚೆನ್ನಾಗಿ ನೋಡು, ಓಕೆ ಇದು ಮಣ್ಣು. ಇಲ್ಲಿ ಮಣ್ಣಿನಿಂದ ಮಾಡಿದಂಥ ಪಾತ್ರೆಗಳನ್ನ ನೋಡು, ಒಂದು ಮಡಿಕೆನೇ ಆಗಿದೆ, ಒಂದು ತಟ್ಟೆನೇ ಆಗಿದೆ, ಒಂದು ಲೋಟ, ಒಂದು ಬಟ್ಟಲು, ಒಂದು ಸ್ಪೂನ್, ಇದೆಲ್ಲ ಯಾವುದರಿಂದ ಆಗಿದೆ? ಒಂದೇ ವಸ್ತು, ಏನು? ಮಣ್ಣಿನಿಂದ ಆಗಿದೆ. ಮಣ್ಣಿನ ಪಾತ್ರೆ, ಮಣ್ಣಿನ ಮಡಕೆ, ಮಣ್ಣಿನ ಲೋಟ, ಮಣ್ಣಿನ ಚಮಚ. ಅದೇ ತರಹ ನೀನು ಎಲ್ಲರಲ್ಲೂ ಇದ್ದೀಯ. ಆತ್ಮ ವಸ್ತು ಒಂದೇ, ಅದು ಈ ದೇಹದಲ್ಲೂ ಇದೆ, ಆ ದೇಹದಲ್ಲೂ ಇದೆ, ಪ್ರಾಣಿ ದೇಹದಲ್ಲೂ ಇದೆ, ಜಂತು ದೇಹದಲ್ಲೂ ಇದೆ. ಹಾಗಾಗಿ ಅದು ನೀನು. ನೀನು ಒಂದು ಜಂತುವನ್ನು ನೋಡ್ತಿದೀಯಾ, ಆ ಜಂತುವನ್ನು ನೋಡೋ ಕಾಲಕ್ಕೆ ಆ ಜಂತು ಹೂವೇ ನೀನು. ಒಂದು ಹೂವನ್ನು ನೋಡೋ ಕಾಲಕ್ಕೆ ಆ ಹೂವೇ ನೀನು. ಇದು ಅರ್ಥ ಆಗಲ್ಲ ಅವನಿಗೆ. ಹೌದಾ, ನನಗಿನ್ನೂ ಅರ್ಥ ಆಗ್ತಾ ಇಲ್ಲ, ಇನ್ನೂ ವಿವರಣೆ ಬೇಕು ಅಂತ ಕೇಳ್ತಾನೆ ಶ್ವೇತಕೇತು. ಹಾಗಿದ್ರೆ ನೋಡು, ಇಲ್ಲಿ ಒಂದು ಹೂದೋಟ ಇದೆ, ಅಲ್ಲಿ ಜೇನುಹುಳು ದುಂಬಿ ಏನು ಮಾಡ್ತಾ ಇದೆ, ಎಲ್ಲ ಹೂಗಳಿಂದ ಆ ಒಂದು ರಸವನ್ನು ಸಂಗ್ರಹಿಸ್ತಾ ಇದೆ, ಹೂವಿನ ಮಕರಂದವನ್ನು ಸಂಗ್ರಹಿಸ್ತಾ ಇದೆ. ಎಲ್ಲ ಹೂಗಳಿಂದ, ಸಾವಿರಾರು ಹೂಗಳಿಂದ ಮಕರಂದವನ್ನ ಹೀರಿ ದುಂಬಿ ಏನು ಮಾಡುತ್ತೆ, ಒಂದೇ ಕಡೆಗೆ ಸಂಗ್ರಹ ಮಾಡುತ್ತೆ. ಅದಕ್ಕೇನು ಹೆಸರು ಅಂತ ಕೇಳಿದಾಗ ಜೇನು ಅಂತ ಹೇಳ್ತಾನೆ. ಯಾಕೆ ಇದು ಈ ಹೂವಿನ ಮಕರಂದ, ಇದು ಈ ಹೂವಿನ ಮಕರಂದ ಅಂತ ಹೇಳಿಲ್ಲ? ಒಂದೇ ಕಡೆಗೆ ಸಂಗ್ರಹ ಆದಾಗ ಅದಕ್ಕೆ ಜೇನು ಅಂತ ಹೆಸರು ಬಂತು. ಯಾಕೆ? ಎಲ್ಲ ಹೂವಿನ ಮಕರಂದ ಒಂದೇ, ಅದು ಒಂದೇ ಕಡೆಗೆ ಸೇರಿದಾಗ ಜೇನು ಅಂತಾಯಿತು. ಅದೇ ತರಹ ನಮ್ಮೆಲ್ಲರಲ್ಲಿ ಇರ್ತಕ್ಕಂತಹ ಆತ್ಮ ಒಂದೇ. ಹಾಗಾಗಿ ಬೇರೆ ಬೇರೆ ದೇಹದಲ್ಲಿದೆ ಅಂತಂದಾಗ ಅದು ಬೇರೆ ಬೇರೆ ಹೆಸರನ್ನ ಪಡೆದಿದೆ, ಆಕಾರವನ್ನು ಪಡೆದಿದೆ. ಹೂಗಳು ಬೇರೆ ಬೇರೆ ಇರುತ್ತೆ ನೋಡಿ ಅಲ್ವಾ? ಹೂವು ಯಾವುದೇ ರೀತಿಯ ಆಕಾರದಲ್ಲಿದ್ರೂ ಸಹ ಮಕರಂದ ಒಂದೇ ಟೇಸ್ಟ್ ಇರುತ್ತೆ ಸ್ನೇಹಿತರೆ. ಆ ಎಲ್ಲ ಮಕರಂದ ಸೇರಿ ಸಿಹಿ ಜೇನಾಗಿದೆ. ಅದೇ ತರಹ ನೀನು ಶ್ವೇತಕೇತು, ನೀನು ಹೂವು ನೋಡೋ ಕಾಲಕ್ಕೆ ಹೂವೇ ನೀನು, ಮಕರಂದವನ್ನ ಜೇನನ್ನ ಸವಿಯನ್ನ ಸವಿಯೋ ಕಾಲಕ್ಕೆ ಆ ಜೇನೇ ನೀನು. ಅಂದಾಗ ನಿನ್ನ ಜೀವನವನ್ನ ಈ ರೀತಿ ಜೀವಿಸು.
ಇದುವೇ ಸೋಹಂ ತತ್ವ ಸ್ನೇಹಿತರೆ. ಸರ್ ಮೊದಲಿಗೆ ಹೇಳಿದ್ರು, ಸೋಹಮನ್ನ ಯಾರು ಸರಿಯಾಗಿ ಅರ್ಥ ಮಾಡ್ಕೋತಾರೋ ಪ್ರತಿ ಕ್ಷಣ ಹ್ಯಾಪಿಯಾಗಿ ಜೀವಿಸ್ತಾರೆ ಅಂತ. ಅದು ಅಕ್ಷರಶಃ ನಿಜ ಸ್ನೇಹಿತರೆ. ಕೋಪನೇ ಬರಲ್ಲ, ದುಃಖದ ಸಮಯದಲ್ಲಿ ಧೈರ್ಯ ಬರುತ್ತೆ. ಅರೆ, ದುಃಖನೇ ನಾನು ಅಂತಂದಾಗ ಯಾಕೆ ದುಃಖಿಸಬೇಕು? ಒಂದಷ್ಟು ಸಮಯ ಅನುಭವಿಸೋಣ. ಸುಖದ ಸಮಯದಲ್ಲಿ ಸುಖವೇ ನಾನು, ದುಃಖದ ಸಮಯದಲ್ಲಿ ದುಃಖವೇ ನಾನು, ನಾನು ಪರಬ್ರಹ್ಮ ಸ್ವರೂಪ ಅನ್ನುವಂಥ ತತ್ವ ಬಂದ್ಬಿಡುತ್ತೆ. ಆಗ ಯಾರು ದುಃಖ ಕೊಡ್ತಾರೆ, ಯಾರು ಅವಮಾನ ಮಾಡ್ತಾರೆ ಸ್ನೇಹಿತರೆ? ಎಲ್ಲರ ಮೇಲೆ ಪ್ರೇಮ ಭಾವ, ಎಲ್ಲರ ಮೇಲೆ ಕರುಣಾ ಭಾವ ಬರುತ್ತೆ. ಪತ್ರಿ ಸರು ಹೇಳಿರುವಂತಹ ಪ್ರತಿ ಒಂದು ಮಾತಿನಲ್ಲೂ ಬಹಳಷ್ಟು ಅರ್ಥ ಇದೆ ಸ್ನೇಹಿತರೆ. ಯಾರನ್ನೂ ದೂಷಿಸಬೇಡಿ, ಯಾರನ್ನೂ ಜಡ್ಜ್ ಮಾಡಬೇಡಿ, ಯಾಕಂದ್ರೆ ಎಲ್ಲರಲ್ಲೂ ನೀವೇ ಇದ್ದೀರಾ, ನೆನಪಿರ್ಲಿ. ಹಾಗಾದಾಗ ಯಾರನ್ನ ದ್ವೇಷ ಮಾಡೋದು? ಯಾರನ್ನ ದ್ವೇಷಿಸ್ತಾ ಇದ್ದೀವಿ ಸ್ನೇಹಿತರೆ? ಇಷ್ಟೆಲ್ಲ ಹೇಳಿದ್ರು ಉದ್ದಾಲಕ ಶ್ವೇತಕೇತು ಹೇಳಿದ್ರು, ಹೌದಲ್ಲ ತಂದೆ, ನಾನು ಜ್ಞಾನಾರ್ಜನೆ ಮಾಡಿದ್ದೀನಿ, ಬರೀ ಶಾಸ್ತ್ರಗಳ ಬಾಯ್ಹ್ಯಾಟ್ ಮಾಡಿದ್ದೀನಿ, ಅದರ ಅರ್ಥನೇ ತಿಳ್ಕೊಳ್ಳಿಲ್ಲ. ಜ್ಞಾನ ಸಂಗ್ರಹ ಮಾಡ್ತಾ ಮಾಡ್ತಾ ನನ್ನಲ್ಲಿ ಅಹಂಕಾರ ಬೆಳೆದ್ಬಿಡ್ತು, ಅಹಂ ತತ್ವನೇ ತಿಳ್ಕೊಲಿಲ್ಲ. ಜನಕನನ್ನ ಸೋಲಿಸಬೇಕು ಅನ್ನುವಂಥ ಒಂದೇ ಗುರಿ ಇತ್ತು. ಆದರೆ ಈಗ ನನ್ನನ್ನು ನಾನು ತಿಳ್ಕೋಬೇಕು ಅಂತ ಬಯಸ್ತಾ ಇದ್ದೀನಿ, ನನಗೆ ಮುಂದುವರಿದ ಜ್ಞಾನ ಹೇಳಿ ಅಂತ ಹೇಳ್ತಾರೆ. ಹಾಗಾದ್ರೆ ಆ ಆತ್ಮತತ್ವ ಹೇಗಿದೆ ನಂಗೆ ತೋರಿಸಿ ಅಂತ ಹೇಳ್ತಾರೆ ಶ್ವೇತಕೇತು. ಮಾಸ್ಟರ್ಸನ್ನ ತೋರ್ಸಕ್ಕಾಗತ್ತಾ? ಆತ್ಮನನ್ನ ಯಾರಾದ್ರೂ ನೋಡಿದೀವಾ? ಇಲ್ಲ. ಯಾವಾಗ ನೋಡ್ಬೋದು? ನಮ್ಮ ಜೊತೆಗೆ ನಾವು ಒಂದಾದಾಗ ನೋಡ್ಬೋದು. ಬಲ್ಬ್ ಒಳಗಡೆ ಕರೆಂಟ್ ಇರುತ್ತೆ ಸ್ನೇಹಿತರೆ, ಕರೆಂಟನ್ನು ಮುಟ್ಟಕ್ಕಾಗಲ್ಲ ಅಲ್ವಾ? ಆದರೆ ಅದರ ಒಂದು ಕಾರ್ಯವನ್ನು ನಾವು ನೋಡ್ಬೋದು. ಅದು ಬೇರೆ ಬೇರೆ ಬಲ್ಬ್ಗಳಲ್ಲಿ ಬೇರೆ ಬೇರೆ ಆಕಾರಗಳಲ್ಲಿ ಇದ್ದಾಗ ಬೇರೆ ಬೇರೆ ರೀತಿಯ ಬಣ್ಣಗಳನ್ನು ನಮ್ಗೆ ಕೊಡುತ್ತೆ. ಬಿಳಿ ಬಣ್ಣ, ಕೆಂಪು ಬಣ್ಣ ಅಲ್ವಾ? ಅದರ ಒಂದು ಕಾರ್ಯವೈಖರಿಯಿಂದ ನಾವು ಕರೆಂಟು ಈ ರೀತಿ ವ್ಯಕ್ತ ಆಗಿದೆ ಅಂತ ನಾವು ನಮ್ಮ ಅನುಭವಕ್ಕೆ ಬರುತ್ತೆ ಅಲ್ವಾ? ಈಗ ಲೈಟ್ ಹೋಗಿದೆ ಅಂದ್ಕೊಳ್ಳಿ, ಬಲ್ಬ್ ಒಳಗಡೆ ಕರೆಂಟ್ ಇಲ್ದಾಗ ಅಲ್ಲಿ ಬೆಳಕು ಬರುತ್ತಾ ನಮಗೆ? ಇಲ್ಲ. ಅದೇ ತರಹ ನಮ್ಮೊಳಗೂ ಇದೇ ಕರೆಂಟ್ ಅಂದ್ರೆ ಏನು? ಆತ್ಮ. ಅದ್ರ ಬೆಳಕು ಎಲ್ಲದರ ಮೇಲೆ ಚೆಲ್ಲದಾಗಲೇ ನಮ್ಗೆಲ್ಲನೂ ಗೊತ್ತಾಗೋದು. ಅದಕ್ಕೆ ಆತ್ಮಜ್ಞಾನ. ಅಸೂರ್ಯ ನಾಮತೆ ಲೋಕ ಅಂದೇನ ತಮಸಾವೃತ. ಆತ್ಮದ ಮೇಲೆ ಬೆಳಕಿಲ್ಲ, ಹಾಗಾಗಿ ಅದು ಕಾಣಿಸ್ತಾ ಇಲ್ಲ. ಒಂದಷ್ಟು ಬೆಳಕನ್ನ ಚೆಲ್ಲೋಣ. ಹೇಗೆ? ಸೋಹಂ ತತ್ವದಿಂದ ಉಸಿರನ್ನ ನಿರಂತರವಾಗಿ ಗಮನಿಸೋದ್ರಿಂದ ಆತ್ಮದ ಮೇಲೆ ಬೆಳಕು ಬೀಳುತ್ತೆ ಸ್ನೇಹಿತರೆ. ಆಗ ನೋಡಿ ಏನ್ ಅನಿಸ್ತಾ ಇದೆ ನಮಗೆ? ಅಬ್ಬಾ, ಹ್ಯಾಪಿ, ಧ್ಯಾನ ಸಿಕ್ತು, ನನ್ನ ಜೀವನ ಸಾರ್ಥಕ. ಆ ಸಾರ್ಥಕತೆ ಹಿಂದೆ ಇರ್ತಕ್ಕಂಥ ಅರ್ಥ ಏನು ಗೊತ್ತಾ? ನಮ್ಮನ್ನು ನಾವು ಕಾಣ್ತಾ ಇದ್ದೀವಿ ಇಂಚು ಇಂಚಾಗಿ. ಆತ್ಮ ಪದಾರ್ಥ ಹೇಗಿರುತ್ತೆ ಅಂತ ಶ್ವೇತಕೇತು ಹೇಳಿದಾಗ ಬಹಳಷ್ಟು ಸುಂದರವಾಗಿ ವಿವರಣೆ ಕೊಡ್ತಾರೆ. ಒಂದು ತಮಗೆ ನೀರು ತಗೊಂಬ, ಒಂದಷ್ಟು ಉಪ್ಪನ್ನು ತಗೊಂಬ ಅಂತ ಹೇಳ್ತಾರೆ.
ಹಾಗೆ ಆಯಿತು ಅಂತೇಳಿ ಶ್ವೇತಕೇತು ಒಂದು ತಮಗೆ ನೀರು ಒಂದಷ್ಟು ಉಪ್ಪನ್ನು ತಗೊಂಬರ್ತಾರೆ. ಆ ಉಪ್ಪಲ್ಲಿ ನೀರಲ್ಲಿ ಆ ಎಲ್ಲ ಉಪ್ಪನ್ನು ಬೆರೆಸ್ತಾರೆ, ಉದ್ದಾಲಕ ಬೆರೆಸ್ತಾರೆ. ಇಡೀ ತಂಬಿಗೆ ಏನಾಯಿತು? ಉಪ್ಪು ನೀರಾಯಿತು. ತಗೋ, ಸ್ವಲ್ಪ ಸ್ವಲ್ಪ ಇದನ್ನು ಸೇವನೆ ಮಾಡು ಅಂತ ಹೇಳ್ತಾರೆ ಶ್ವೇತಕೇತುವಿಗೆ. ಒಂದಷ್ಟು ನೀರನ್ನು ಕುಡಿತಾನೆ ಶ್ವೇತಕೇತು. ನೀರು ಉಪ್ಪಾಗಿದೆ, ಹೌದಾ? ಓಕೆ, ಒಂದು ಸ್ವಲ್ಪ ನೀರನ್ನು ಚೆಲ್ಲು, ಕೆಳಗಡೆ ಹಾಕು, ಮಧ್ಯದಲ್ಲಿರ್ತಕ್ಕಂಥ ನೀರನ್ನು ಕುಡಿ ಅಂತ ಹೇಳ್ತಾರೆ. ತಂಬಿಗೆಯ ಮಧ್ಯದಲ್ಲಿರ್ತಕ್ಕಂತಹ ನೀರನ್ನು ಸೇವನೆ ಮಾಡ್ದ. ಆಗಲೂ ಸಹ ಉಪ್ಪಾಗಿದೆ ತಂದೆ ಅಂತ ಹೇಳಿದ್ರು. ಹೌದಾ, ಎಲ್ಲ ನೀರನ್ನು ನೀನು ಕೆಳಗಡೆ ಚೆಲ್ಲು, ತಂಬಿಗೆಯ ತಳದಲ್ಲಿದ್ದಂಥ ನೀರನ್ನು ಕುಡಿ. ಅದನ್ನು ಸೇವನೆ ಮಾಡ್ದ. ಆಗಲೂ ಕೂಡ ಉಪ್ಪಾಗಿದೆ ಅಂತ ಹೇಳ್ದ ಅಲ್ವಾ? ಹೇಗೆ ನೀರಿನ ಪ್ರತಿ ಕಣದಲ್ಲಿ ಉಪ್ಪು ಬೆರೆತು ಹೋಗಿದೆಯೋ ಹಾಗೇನೆ ಸಮಗ್ರ ದೇಹದ ನಿನ್ನ ಕಣ ಕಣದಲ್ಲೂ ಸಹ ಆತ್ಮ ಬೆರೆತು ಹೋಗಿದ್ದಾನೆ. ಆತ್ಮನ ಸ್ಥಾನ ನಿನ್ನ ಇಡೀ ದೇಹದಲ್ಲಿ ಇದೆ, ಒಂದೇ ದೇಹದಲ್ಲಿ ಅಂತ ಇಲ್ಲ. ಅದು ಯಾವಾಗ ಒಂದು ಕಡೆ ನೆಲೆಗೊಳ್ಳುತ್ತೆ? ಅದರ ಮೇಲೆ ಗಮನ ಕೊಟ್ಟಾಗ ಮಾತ್ರ. ಅದಕ್ಕೆ ಉಸಿರಾಟವನ್ನು ನಿರಂತರವಾಗಿ ಗಮನಿಸ್ತಾ ಹೋದಾಗ ನಮಗೆ ಇಲ್ಲಿ ಅದು ಬಂದು ಸೇರುತ್ತೆ ಅಂತ ಹಲವಾರು ಜನ ಹೇಳ್ತಾರೆ ಅಲ್ವಾ? ಬೆಳಕಿನ ರೂಪ ಕಾಣಿಸ್ತಾ ಇದೆ, ನಮ್ಗೆಲ್ಲೋ ಹೋದಾಗ ಅನಿಸ್ತಾ ಇದೆ, ಅದೆಲ್ಲವೂ ಸಹ ಆತ್ಮನ ಅನುಭೂತಿ ಸ್ನೇಹಿತರೆ. ಅನುಭವ ಅನುಭವ ಅಂದ್ರೆ ನಿಮ್ಗೆ ಅರ್ಥ ಹೇಳ್ತೀನಿ. ನಮಗೆ ಅನುಭವನೇ ಇಲ್ಲ, ಅನುಭವನೇ ಇಲ್ಲ. ಆ್ಯಪಲನ್ನು ನಾವು ನೋಡೇ ಇಲ್ಲ ಅಂತ ಅನ್ಕೊಳ್ಳಿ, ನಾವು ನೋಡಿಲ್ಲ, ಇಲ್ಲೂ ತನಕ ನೋಡಿಲ್ಲ. ಒಂದು ಆ್ಯಪಲ್ ಸಿಕ್ತಪ್ಪ, ಅದನ್ನು ನಾವು ಹೇಗೆ ಅನುಭೂತಿ ಪಡಿತೀವಿ? ಅದನ್ನು ಮೊದಲು ಮುಟ್ತೀವಿ, ಆಮೇಲೆ ಬಣ್ಣ ನೋಡ್ತೀವಿ, ಹಬ್ಬ ಎಷ್ಟು ಸುಂದರವಾಗಿದೆ ಬಣ್ಣ. ನಂತರ ಅದರ ರಚನೆ ನೋಡ್ತೀವಿ, ಏನು ಆಕಾರ ಇದೆ, ಎಷ್ಟು ಚೆನ್ನಾಗಿದೆ. ನಂತರ ಅದನ್ನು ಕೈ ಇಟ್ಕೊಂಡು ನೋಡ್ತೀವಿ, ಎಷ್ಟು ಭಾರ ಇದೆ. ಆಮೇಲೆ ಏನು ಮಾಡ್ತೀವಿ, ಇದರ ರುಚಿ ಹೇಗಿರಬೇಕು, ಕಟ್ ಮಾಡಿ ತಿನ್ನೋಣ ಅಂತ ಕಟ್ ಮಾಡ್ತೀವಿ. ಹಬ್ಬ ಏನು ರುಚಿ ಇದು. ಹಾಗಿದ್ದಾಗ ಎಲ್ಲ ಹೆಸರಲ್ಲೂ ಒಂದೇ ಥರ ರುಚಿ ಇದೆಯಾ, ಅದನ್ನು ನೋಡ್ತೀವಿ. ಅದೇ ತರಹ ಸ್ನೇಹಿತರೆ, ನಮ್ಮ ಆತ್ಮನ ಅನುಭೂತಿ ಅನ್ನೋದು ವಿಧ ವಿಧವಾಗಿದೆ. ಆಗ ತಿಳ್ಕೊಂಡ ಶ್ವೇತಕೇತು, ಅಬ್ಬಾ ಹೌದಲ್ಲ, ನನ್ನ ಆತ್ಮನ ಸ್ಥಿತಿ ಹೇಗಿದೆ, ಸರ್ವವ್ಯಾಪಿಯಾಗಿದೆ. ಹೇಗೆ ದೇಹವನ್ನೆಲ್ಲ ಆವರಿಸ್ಕೊಂಡಿದೆಯೋ ಅದೇ ತರಹ ಇಡೀ ಪ್ರಕೃತಿಯಲ್ಲೂ ಸಹ ಆವರಿಸಿದೆ ಸ್ನೇಹಿತರೆ. ಪ್ರಕೃತಿಗೆ ಒಂದು ಭಾಷೆ ಇದೆ. ಆ ಭಾಷೆ ನಮಗೆ ಯಾವಾಗ ಅರ್ಥ ಆಗುತ್ತೆ ಅಂದರೆ, ಇದು ಸ್ವಲ್ಪ ಲಾಕ್ ಆದಾಗ, ಬಾಯಿಯಿಂದ ಮಾತು ಸ್ವಲ್ಪ ಕಡಿಮೆ ಆದಾಗ ಪ್ರಕೃತಿ ಭಾಷೆ ನಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ನಾವು ಸಾಮಾನ್ಯರು ಅಂತ ಯಾವತ್ತೂ ಅನ್ಕೊಳಕ್ ಹೋಗಬೇಡಿ. ನಾನು ನಿನ್ನೆ ತರಗತಿಯಲ್ಲೂ ಕೂಡ ಹೇಳಿದೆ, ಪರಮಾತ್ಮ ಎಲ್ಲಿದ್ದಾನಪ್ಪ, ಆನಂದ ಎಲ್ಲಿದೆ, ಪ್ರಕೃತಿಯ ಶ್ರೇಷ್ಠವಾದಂತಹ ಸೃಷ್ಟಿ ಎಲ್ಲಿದೆ ಅಂತ ಕ್ವಶನ್ ಬಂದಾಗೆಲ್ಲ ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಬಿಡಿ. ಸಿಂಪಲ್. ಆ ಅದ್ಭುತ ಯಾವುದು ನಿಮಗೆ ಗೊತ್ತಾಗುತ್ತೆ.
ಮಾಸ್ಟರ್ಸ್, ಸೋಹಂ ಅನ್ನುವಂತಹ ಈ ವಿಷಯ ಇದೆಯಲ್ಲ, ನಾವು ಇಡೀ ಜೀವನದುದ್ದಕ್ಕೂ ತಿಳ್ಕೊಂಡ್ರೂ ಕೂಡ ಕಡಿಮೆನೇ ಇದು. ಯಾಕಂದರೆ ಅಷ್ಟು ಶ್ರೇಷ್ಠ ಆಗಿದೆ. ಆತ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಅವಿನಾಶಿ, ರೂಪರಹಿತ, ಗಂಧರಹಿತ, ಸ್ವಾದರಹಿತ, ಸ್ಪರ್ಶರಹಿತ. ಆದರೂ ಸಹ ಅದು ಸರ್ವಶ್ರೇಷ್ಠ. ಯಾಕೆ? ಅದರಿಂದಲೇ ಬ್ರಹ್ಮಾಂಡ ನಿಂತಿದೆ ಸ್ನೇಹಿತರೆ. ಆಕಾಶಕ್ಕೆ ಕೊನೆ, ಅಂತ್ಯ, ಆರಂಭ ಎಲ್ಲರೂ ಇದೆಯಾ ಸ್ನೇಹಿತರೆ? ನೋಡಿ, ಆಕಾಶವನ್ನು ನೋಡ್ತಾ ಇರಿ. ಆಕಾಶವನ್ನು ನೋಡೋ ಕಾಲಕ್ಕೆ ಆಕಾಶವೇ ನೀವು. ಸುಮ್ಮನೆ ನೋಡ್ತಾ ಇರಿ, ಪ್ರಾಕ್ಟೀಸ್ ಇದು. ಪ್ರತಿದಿನ ಒಂದಷ್ಟು ಸಮಯ ನೀವು ಮನೆ ಮಾಳಿಗೆ ಮೇಲೆ ಹೋಗಿ ಆಕಾಶವನ್ನು ನೋಡ್ತಾ ಕೂತ್ಕೊಳ್ಳಿ. ನಿಮ್ಮೊಳಗೆ ಒಂದು ಸ್ಪೇಸ್ ಉಂಟಾಗುತ್ತೆ ಸ್ನೇಹಿತರೆ. ಓಪನ್ I meditation start ಆಗುತ್ತೆ. ಕಣ್ಣು ತೆರೆದೇ ನಿಮಗೆ ಧ್ಯಾನ ಸ್ಥಿತಿ ಆವರಿಸ್ಬಿಡುತ್ತೆ. ಯಾಕೆ? ಇಡೀ ಬ್ರಹ್ಮಾಂಡವೇ ನಿಮ್ಮೊಳಗೆ ಬರುತ್ತೆ. ಇದು ನನ್ನ ಸ್ವ ಅನುಭವ. ನಾನು ಹಲವಾರು ಬಾರಿ ಆ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ. ಯೋಚನೆಗಳು ತುಂಬ ಬರ್ತಾ ಇದ್ದಾವೆ ಅನ್ನೋರೆಲ್ಲ ಈ ಒಂದು ಪ್ರಾಕ್ಟೀಸ್ ಮಾಡಿ ನೋಡಿ. ಸುಮ್ಮನೆ ಆಕಾಶವನ್ನು ನೋಡ್ತಾ ಇರಿ. ಯಾಕೆ? ಅದನ್ನು ಏನು ನೋಡ್ತಾ ಇದ್ದೀನೋ ಅದು ನಾನೇ. ನಕ್ಷತ್ರನೇ ಇರ್ಬೋದು, ಅಲ್ಲಿರ್ತಕ್ಕಂಥ ಧೂಮಕೇತು ಇರ್ಬೋದು, ಎಲ್ಲವೂ ಅದು ನಾನೇ. ಹೀಗೆ ಉದ್ದಾಲಕ ಶ್ವೇತಕೇತುವಿಗೆ, ನೋಡು ಶ್ವೇತಕೇತು, ನೀನು ಯಾವುದನ್ನು ಹುಡುಕಾಡ್ತಾ ಇದೀಯಾ ಅದು ನೀನೇ, ನೀನೇ ಅದ್ಭುತ ವಸ್ತು, ನಿನ್ನೊಳಗೆ ಅದಿದೆ. ಕಣ್ಣಿಗೆ ಕಾಣದೇ ಇರ್ತಕ್ಕಂತಹ ಈ ವಸ್ತುವಿನಿಂದ ಏನು ಮಾಡೋದಕ್ಕೆ ಸಾಧ್ಯ ಅಂತಾನೆ ಶ್ವೇತಕೇತು. ಹಾಗಿದ್ರೆ ಯಾವುದಾದ್ರೂ ಒಂದು ಮರದ ಹಣ್ಣನ್ನು ತಗೊಂಬ, ಬೀಜ ಇರುವಂತಹ ಒಂದು ಕಾಯಿಯನ್ನು ತಗೊಂಬ ಅಂತ ಹೇಳ್ತಾರೆ. ಓಕೆ ಅಂತ ಯಾವುದೋ ಒಂದು ಹತ್ತಿ ಒಂದು ಬೀಜವನ್ನ ತಗೊಂಬರ್ತಾನೆ, ಹತ್ತಿ ಮರದ ಬೀಜ. ಅದರಲ್ಲಿ ಸಾವಿರಾರು ಬೀಜಗಳಿರುತ್ತೆ. ಓಪನ್ ಮಾಡಿದಾಗ ಒಂದು ಬೀಜವನ್ನು ತೆಗೆದು ಹೀಗೆ ಅದನ್ನು ಒಡೆದು ನೋಡು ಅಂತ ಹೇಳ್ತಾನೆ. ಒಡೆದಾಗ ಅಲ್ಲಿ ಏನೂ ಇರೋದಿಲ್ಲ ಸ್ನೇಹಿತರೆ. ಬೀಜದ ಒಳಗೆ ಒಂದಷ್ಟು ರಸದ ಥರ ಇರುತ್ತೆ, ಅನುಭವಕ್ಕೆ ಬರುತ್ತೆ ಸ್ವಲ್ಪ. ನೋಡು, ಈ ಒಂದು ಬೀಜದಲ್ಲಿ ಏನೋ ಕಣ್ಣಿಗೆ ಕಾಣದೇ ಇರತಕ್ಕಂತಹ ಪದಾರ್ಥ ಇದೆಯಲ್ಲ, ಇದರಿಂದಲೇ ಇಡೀ ಬ್ರಹ್ಮಾಂಡ ನಿರ್ಮಾಣ ಆಗಿತ್ತು. ನಮಗೆ ಗೊತ್ತಾ ಸ್ನೇಹಿತರೆ, ಆ ಬೀಜದ ಒಂದು ರಸದಲ್ಲಿ ಒಂದು ದೊಡ್ಡ ಮರ ಇದೆ ಅಂತ ನಮ್ಗೇನಾದ್ರು ಆ ಕ್ಷಣಕ್ಕೆ ಒಪ್ಕೊಳ್ಳೋಕ್ಕಾಗುತ್ತಾ? ಒಂದು ಆಲದ ಮರದ ಬೀಜದಲ್ಲಿ ಒಂದು ದೊಡ್ಡ ಮರ ಇದೆ, ಇದರಲ್ಲಿ ಸಾವಿರಾರು ಲಕ್ಷ ಲಕ್ಷ ಎಲೆಗಳಿದೆ ಅಂತ ಯಾರಾದರೂ ಹೇಳಿದ್ರೆ ನಾವು ಒಪ್ಕೋತೀವ? ಇಲ್ಲ. ಏನು ಮಾಡಬೇಕು? ಆ ಬೀಜವನ್ನ ನೆಲಕ್ಕೆ ಹಾಕಿದಾಗ ಕೃಷಿ ಆರಂಭ ಆಯಿತು, ಕೆಲಸ ಆರಂಭ ಆಯಿತು, ಬೀಜ ಬೆಳೆಯೋದಕ್ಕೆ ಸ್ಟಾರ್ಟ್ ಆಯಿತು ಅಲ್ವಾ? ಭಗವಂತ ಏನು ಕೊಟ್ಟಿದ್ದಾನೆ ನಮಗೆ? ಮಣ್ಣೇ ಕೊಟ್ಟಿದ್ದಾನೆ ಅಂತ ಹೇಳ್ತೀವಿ. ಭಗವಂತ ಮಣ್ಣಿನಲ್ಲಿ ಸಂಪತ್ತನ್ನು ಕೊಟ್ಟಿದ್ದಾನೆ ಸ್ನೇಹಿತರೆ. ಆ ಸಂಪತ್ತನ್ನು ಕಾಣುವಂತಹ ದೃಷ್ಟಿಕೋನ ಬೇಕು, ಸಹನೆ ಬೇಕು, ಶ್ರದ್ಧೆ ಬೇಕು. ಏನು ಕೊಟ್ಟಿದ್ದಾನೆ ಭಗವಂತ? ಮನಸ್ಸು ಕೊಟ್ಟಿದ್ದಾನೆ, ಹಾಳು ಮನಸ್ಸು. ಮನಸ್ಸು ಒಂದು ಶಕ್ತಿ ಸ್ನೇಹಿತರೆ. ಎಷ್ಟು ಅದ್ಭುತ ಇದೆ ಅಂತಂದ್ರೆ, ಒಂದು ಶ್ಲೋಕ ಇದೆ ಕಠೋಪನಿಷತ್ನಲ್ಲಿ, ಏನಪ್ಪಾ? ಇಂದ್ರಿಯೇಭ್ಯ ಪರಂ ಮನಸ್ಸಃ ಮನಸ್ಸ ಸತ್ವಮುತ್ತಂ ಸತ್ವಾದಿ ಮಹಾನಾತ್ಮಂ ಮಹತ್ತೇವ ಜನಃ. ಏನು? ಇಂದ್ರಿಯಗಳಿಗಿಂತ ಮನಸ್ಸು ಶ್ರೇಷ್ಠ.
ಇಂದ್ರಿಯಗಳಿಗಿಂತ ಮನಸ್ಸು ಶ್ರೇಷ್ಠ ಸ್ನೇಹಿತರೆ, ಮನಸ್ಸಿಗಿಂತ ಬುದ್ಧಿ ಉತ್ತಮ. ಮನಸ್ಸಿಗಿಂತ ಬುದ್ಧಿ ಉತ್ತಮ, ಬುದ್ಧಿಗಿಂತ ಉತ್ತಮವಾಗಿದ್ದು ಯಾವುದಪ್ಪ ಅಂತಂದರೆ ನಮ್ಮ ಆತ್ಮ, ನಮ್ಮೊಳಗಿರ್ತಕ್ಕಂತಹ ಆತ್ಮ. ಆ ಆತ್ಮಕ್ಕಿಂತಲೂ ಉತ್ತಮವಾಗಿದ್ದು ಯಾವುದಪ್ಪ ಅಂದರೆ ಅವ್ಯಕ್ತ, ಅಂದರೆ ಬ್ರಹ್ಮಾಂಡ. ಮನಸ್ಸಿನಲ್ಲಿ ಒಂದು ಶಕ್ತಿ ಇದೆ. ಮೊದಲು ಏನನ್ನಾದರೂ ಗ್ರಹಿಸಬೇಕಾದ್ರೆ ನಾವು ಮನಸ್ಸಿನಿಂದಲೇ ಗ್ರಹಿಸೋದು. ಅರೆ ಈ ಥರ ಇದೆ ಸೋಹಂ ಅಂತ ಹೇಳಿದಾರಲ್ಲ, ಇದರ ಅರ್ಥ ಹುಡ್ಕಾಡ್ಬೇಕು. ಅರ್ಥ ಹುಡ್ಕಾಡ್ಬೇಕು ಅಂದ ತಕ್ಷಣ ಬುದ್ಧಿ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಯಾವ ಬುಕ್ಕನ್ನು ತಗೋಬೇಕು, ಯಾವ ವೇದಿಕೆಯನ್ನು ಹುಡ್ಕಾಡ್ಬೇಕು. ಬುದ್ಧಿ ಕೆಲಸ ಮಾಡೋಕೆ ಶುರು ಮಾಡಿದ್ಮೇಲೆ ಆತ್ಮನಿಗೆ ಕನೆಕ್ಟ್ ಆಗುತ್ತೆ. ಹಾಗಿದ್ದಾಗ ಎಲ್ಲವೂ ಕೂಡ ಶ್ರೇಷ್ಠತೆಯನ್ನು ಪಡೆದದ್ದೇ ಅನ್ನೋದನ್ನು ಕಠೋಪನಿಷತ್ನಲ್ಲಿ ಶ್ವೇತಕೇತು ಹೇಳಿದ್ದು ಸ್ನೇಹಿತರೆ. ಹಾಗಾಗಿ ಸೋಹಂ ಎಷ್ಟು ಅದ್ಭುತ ನೋಡಿ, ನಾವು ಹೇಳೋ ಕಾಲಕ್ಕೆ ಎಷ್ಟು ಅದ್ಭುತವಾಗಿದ್ದ ಅಲ್ವಾ. ಸೋಹಂ ಸೋಹಂ ಪ್ರತಿ ಕ್ಷಣ ಅನ್ಕೊಳ್ಳಿ. ಕಷ್ಟ ಬಂದ ಸಮಯದಲ್ಲಿ, ಅತ್ಯಂತ ಟೆನ್ಷನ್ ಆದಂಥ ಸಮಯದಲ್ಲಿ ಸೋಹಂ ಅಂತ ಅನ್ಕೊಂಬಿಡಿ. ನಿರಂತರವಾಗಿ ನಡೆದಿದೆ ಅದು. ಅರೆ ಎಲ್ಲವೂ ನಾನೇ, ಏನು ನೋಡ್ತಾ ಇದ್ದೀನಿ ಅದು ನಾನೇ ಅಂದಮೇಲೆ ಯಾಕೆ ಚಿಂತೆ, ಯಾಕೆ ಕೊರಗು? ಮಾಸ್ಟರ್ಸ್, ನಾವು ಭೂಮಂಡಲಕ್ಕೆ ಬಂದಿರೋದೇ ಈ ಒಂದು ತತ್ವವನ್ನು ತಿಳ್ಕೊಳ್ಳೋದಕ್ಕೆ, ಸೋಹಂ ತತ್ವವನ್ನು ತಿಳ್ಕೊಳ್ಳೋದಕ್ಕೆ. ಆದರೆ ನಾವು ಬರೀ ಹೊರಮೈಯಲ್ಲೇ ತಿರುಗಾಡ್ತಾ ಇದ್ದೀವಿ ಅಲ್ವಾ. ಒಂದು ಬ್ಯೂಟಿಫುಲ್ ಆದಂತಹ ಗಾರ್ಡನ್ ಇದೆ, ಗಾರ್ಡನ್ ಹೇಗಿದೆ, ಗಾರ್ಡನ್ ಹೇಗಿದೆ ಅಂತ ಸಾವಿರಾರು ಜನರಿಗೆ ಕೇಳ್ತಾ ಹೋದರೆ ಸಾವಿರ ರೀತಿಯ ಅಭಿಪ್ರಾಯಗಳನ್ನ ಹೇಳ್ತಾರೆ. ಆದರೆ ಆ ಉದ್ಯಾನವನದ ಒಳಗೆ ಹೋದಾಗ ನಮ್ಗೆ ಅನುಭವಕ್ಕೆ ಬರುತ್ತೆ, ಅಬ್ಬ ಅವ್ರು ಹೇಳೋದಕ್ಕಿಂತ ಚೆನ್ನಾಗಿದೆ ಅಲ್ವಾ ಇದು, ಎಷ್ಟು ಸುಂದರವಾದಂಥ ಹೂಗಳು, ಏನು ವಿನ್ಯಾಸ. ಅದೇ ಥರ ಸ್ನೇಹಿತರೆ, ನಮ್ಮೊಳಗೆ ಏನಿದೆ ಅನ್ನೋದನ್ನು ನಾವೇ ಸ್ವತಃ ಅನುಭವಿಸ್ಬೇಕು. ಪುಸ್ತಕಗಳಿಂದ ಜ್ಞಾನ ಸಂಗ್ರಹಿಸ್ಬೋದು, ಸಜ್ಜನ ಸಾಂಗತ್ಯದಿಂದ ಜ್ಞಾನ ಬರುತ್ತೆ, ಎಲ್ಲವೂ ಓಕೆ, ಬಟ್ ಅನುಭವ ಬೇಕಲ್ವಾ. ಆ್ಯಪಲ್ ತಿಂದಂಥ ಅನುಭವ ನಮಗಾದಾಗ್ಲೇ ನಾವು ಒಪ್ಕೋತೀವಿ, ಎಸ್ ಇದು ಆ್ಯಪಲ್. ಸೊ ಸೋಹಂ ಅಂತಕ್ಕಂಥದ್ದು ನೋಡಿ, ಮಣ್ಣಿನ ಮೂಲಕ ಉದಾಹರಣೆ ಸಿಕ್ಕಿತ್ತು. ಅಷ್ಟೇ ಯಾಕೆ, ಒಂದು ಚಿನ್ನ ತಗೊಳ್ಳಿ, ಬಂಗಾರ ಅನ್ನುವಂಥ ಒಂದು ಮೂಲ ವಸ್ತುವಿನಿಂದ ಬಂಗಾರದ ಆಭರಣಗಳಾಗಿದೆ. ಕಿವಿ ಓಲೆ ಆಗಿರ್ಬೋದು, ಜುಮ್ಕಿ ಆಗಿರ್ಬೋದು, ಬಳೆ ಆಗಿರ್ಬೋದು. ಬಂಗಾರದ ಬಳೆ, ಬಂಗಾರದ ಕಿವಿಯೋಲೆ, ಬಂಗಾರದ ಚೈನ್ ಹೇಳ್ತೀವಲ್ಲ, ಅಲ್ಲಿ ಮೂಲ ವಸ್ತುವಿನೇ ಇಲ್ಲ ಅಂತಂದರೆ ಆ ವಸ್ತುವಿಗೆ ಏನು ಹೆಸರು ಇಡ್ತೀರಾ ನೀವು ಅಲ್ವಾ? ಅದೇ ತರಹ ನಮ್ಮೆಲ್ಲರಲ್ಲೂ ಕೂಡ ಇರೋದು ಒಂದೇ ಒಂದು. ಕೊನೆಗೆ ಒಂದೇ ಉದಾಹರಣೆ ಹೇಳ್ತೀನಿ ಸ್ನೇಹಿತರೆ, ಇದು ಹೇಳಿದ್ರೆ ಅರ್ಥ ಆಗ್ಬೋದು ನಿಮಗೆ. ಸೋಹಂ ಏನು ನೋಡ್ತಾ ಇದ್ದೀನಿ ಅದು ನಾನೇ.
ಒಂದು ಕನ್ನಡಿ ಇದೆ, ಕನ್ನಡಿ ಕೆಳಗೆ ಬಿದ್ದಾಗ ಎಷ್ಟು ಚೂರಾಗುತ್ತೆ ಹೇಳಿ? ಸಾವಿರಾರು ಚೂರಾಗುತ್ತೆ. ಕನ್ನಡಿ ಇದ್ದಾಗ ಕನ್ನಡಿಯಲ್ಲಿ ನಿಮ್ಮನ್ನು ನೀವು ನೋಡ್ಕೊಳ್ಳಿ, ಒಬ್ರು ಕಾಣಿಸ್ತೀರ. ಅದೇ ಕನ್ನಡಿ ಕೆಳಗೆ ಬಿದ್ದಾಗ ಸಾವಿರ ಚೂರಾಗುತ್ತೆ. ಅಲ್ಲಿ ಹೋಗಿ ನಿಂತರೂ ಕೂಡ ಎಲ್ಲ ಕನ್ನಡಿಯಲ್ಲಿ ನಿಮ್ಮದೇ ರೂಪ ಕಾಣಿಸುತ್ತೆ. ಸಾಕು, ಇಷ್ಟೇ ಉದಾಹರಣೆ ಸಾಕು ಅನಿಸುತ್ತೆ. ಸೋಹಂ, ಎಲ್ಲ ಕನ್ನಡಿ ಚೂರುಗಳು ನಾನು ನೋಡ್ತಾ ಇದ್ದೀನಿ, ಅಲ್ಲೂ ನಾನೇ ಇದ್ದೀನಿ, ಅದೇ ಸೋಹಂ. ಇವರಲ್ಲೂ ನಾನೇ, ಅವರಲ್ಲೂ ನಾನೇ. ಏನು ಹೇಳಿದ್ರು ಭಕ್ತ ಪ್ರಹ್ಲಾದ? ಎಲ್ಲಿದ್ದಾನೆ ಹರಿ? ಅಲ್ಲೂ ಇದ್ದಾನೆ, ಇಲ್ಲೂ ಇದ್ದಾನೆ, ನಿನ್ನಲ್ಲೂ ಇದ್ದಾನೆ, ನನ್ನಲ್ಲೂ ಇದ್ದಾನೆ ಅಲ್ವಾ? ಸೊ ಮಾಸ್ಟರ್ಸ್, ಸೋಹಂ ಅನ್ನುವಂತಹ ತತ್ವ ಬಹಳಷ್ಟು ಅದ್ಭುತವಾದದ್ದು, ಬಹಳಷ್ಟು ಬ್ಯೂಟಿಫುಲ್. ಇದು ಅನುಭವಕ್ಕೆ ಬಂದರೆ ಇನ್ನೂ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಅದಕ್ಕೆ ಪರ್ಯಾಯವಾಗಿ ಸಾಕಷ್ಟು ಪುಸ್ತಕಗಳಿದೆ, ಸಾಕಷ್ಟು ಅಧ್ಯಯನಗಳಿದೆ. ಒಂದೊಮ್ಮೆ ವೇದಗಳ ಕಡೆಗೆ ನಮ್ಮ ಕಣ್ಣನ್ನು ಹರಿಸೋಣ. ಬಹಳಷ್ಟು ಅದ್ಭುತವಾದಂಥ ಜ್ಞಾನವನ್ನು ತಗೊಂಡಿದೆ ಉಪನಿಷತ್ತುಗಳು, ವೇದಗಳು. ವಿಶೇಷವಾಗಿ ಈ ಎಲ್ಲ ಉಪನಿಷತ್ತುಗಳು ಏನನ್ನ ಮಂಡಿಸ್ತಾ ಇದ್ದಾವೆ, ನಮಗೆ ಏನನ್ನ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾವೆ ಅಂತಂದರೆ, ಅರೇ ಮನುಷ್ಯ, ಎಷ್ಟು ಅದ್ಭುತ ನೀನು, ನಿನ್ನೊಳಗೆ ಬ್ರಹ್ಮಾಂಡದಷ್ಟು ಶಕ್ತಿಯನ್ನು ಇಟ್ಕೊಂಡು ನಾನು ಅಶಕ್ತ ಅಂತ ಯಾಕೆ ಕೊರಗ್ತಾ ಇದ್ದೀಯಾ? ಇನ್ನೊಂದು ಸೃಷ್ಟಿಯನ್ನು ಮಾಡುವಷ್ಟು ಶಕ್ತಿ ನಿನ್ನ ಒಳಗಡೆನೇ ಇದೆ. ನೀನು ಸಶಕ್ತ, ನೀನೊಂದು ಜಾಗೃತ, ನೀನೊಂದು ಚೇತನ ಅಂತ ತಿಳಿಸ್ತಾ ಇದ್ದಾವೆ. ಹೊರಗೇನಿದೆ? ಜಾಗೃತಿ ಇದೆ ಸ್ನೇಹಿತರೆ. ಪ್ರಕೃತಿಯಲ್ಲಿ ನೋಡ್ತಾ ಇರಿ, ಪ್ರತಿ ಕ್ಷಣ ಪ್ರಕೃತಿ ಎಚ್ಚರವಾಗೇ ಇದೆ, ಕೆಲಸ ನಿಲ್ಲಿಸಿಲ್ಲ ಅದು. ಜಾಗೃತಿ. ಹೊರಗೇನು ಕಾಣಿಸ್ತಾ ಇದೆ? ಬೆಳಕು, ಆ ಬೆಳಕೇ ನೀನು. ಹೊರಗೇನು ಕಾಣಿಸ್ತಾ ಇದೆ? ಜ್ಞಾನ, ಆ ಜ್ಞಾನವೇ ನೀನು. ಹಾಗಿದ್ದಾಗ ಅದಕ್ಕೆ ಅಸೂರ್ಯ ನಾಮತೆ ಲೋಕ ಅಂದೇನ ತಮಸಾವೃತ. ಸೂರ್ಯ ಬಂದಾಗ ಹೇಗೆ ಬೆಳಕಾಗುತ್ತೋ ಹಾಗೆ ಆತ್ಮಜ್ಞಾನದ ಬಂದಾಗ ಆತ್ಮನ ಬೆಳಕು ನಮಗೆ ದರ್ಶನ ಆಗುತ್ತೆ. ಸೊ ಅಂತಹ ಬೆಳಕನ್ನು ಪ್ರತಿನಿತ್ಯ ನಮಗೆ ದರ್ಶನ ಮಾಡೋ ತರಹ ಮಾರ್ಗ.